ಹುಟ್ಟಿದ್ದು ರೈತಾಪಿ ಕುಟುಂಬದಲ್ಲಿ, ಆದರೆ ಕಟ್ಟಿದ್ದು ರಿಯಲ್ ಎಸ್ಟೇಟ್ ಉದ್ಯಮ ಸಾಮ್ರಾಜ್ಯ. ಸಮಾಜದ ಒಳಿತಿಗಾಗಿ ಸದಾ ಹಂಬಲಿಸುವ ಜನಸ್ನೇಹಿ ಜಿ ಆರ್ ಮೋಹನ್ ಬಾಬು, ಸಂಸ್ಥಾಪಕರು G R M H group. G R Mohan Babu ಈ ಹೆಸರು ರಿಯಲ್ ಎಸ್ಟೇಟ್ ಉದ್ಯಮ ಕ್ಷೇತ್ರದಲ್ಲಿ ಚಿರಪರಿಚಿತ. ಮೋಹನ್ ಬಾಬು ಅವರು ರಿಯಲ್ ಎಸ್ಟೇಟ್ ಉದ್ಯಮವನ್ನ ಪ್ರಾರಂಭಿಸಿ ಹಲವರಿಗೆ ಉದ್ಯೋಗ ಅವಕಾಶಗಳನ್ನ ನೀಡುತ್ತಾ ಉದ್ಯಮವನ್ನ ಮುನ್ನಡೆಸುತ್ತಿದ್ದಾರೆ. ಉದ್ಯಮದ ಜೊತೆ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಕೂಡ ರೂಢಿಸಿಕೊಂಡು ಬಡವರ ಬಂಧುವಾಗಿ ಹಲವರಿಗೆ ಸಹಾಯ ಹಸ್ತ ಚಾಚಿ ಕಷ್ಟದಲ್ಲಿರುವವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕೊರೋನಾ ಸಂಕಷ್ಟದಲ್ಲಿ ಇವರು ಜನರಿಗೆ ಮಾಡಿದ ಸಹಾಯ ಇಂದಿಗೂ ಕೂಡ ಮನದಲ್ಲಿ ಉಳಿಯುವಂಥದ್ದು. ಎಷ್ಟೋ ಜನರಿಗೆ ಆಹಾರ ಕಿಟ್ಗಳನ್ನ ದಾನ ಮಾಡಿ ಅವರ ಕಷ್ಟದ ಸಮಯದಲ್ಲಿ ನೆರವಾಗಿದ್ದಾರೆ ಮೋಹನ್ ಬಾಬು. ಇದೆಲ್ಲದರ ಜೊತೆ ಇವರು ಅಪಾರ ದೈವಿಕ ನಂಬಿಕೆ ಉಳ್ಳವರು. ಹೀಗಾಗಿ ಪ್ರತಿ ವರ್ಷವೂ ಕೂಡ ಹಲವು ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವಸ್ಥಾನ, ಮಠ ಮಾನ್ಯಗಳ ಅಭಿವೃದ್ಧಿಗೆ ದಾನ ಧರ್ಮ ಮಾಡುವ ಮೂಲಕ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದು, ಇವರ ಸೇವೆಯನ್ನ ಪರಿಗಣಿಸಿ ಇವರಿಗೆ ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ನಗರದ ರಾಜಭವನ ಹತ್ತಿರವಿರುವ ಹೋಟೆಲ್ ಪರಾಗ್ನಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘ ಹಾಗೂ SSTV ನೇತೃತ್ವದಲ್ಲಿ ಡಿ ದೇವರಾಜ ಅರಸು ಬಿಸಿನೆಸ್ ಅವಾರ್ಡ್ ನೀಡಿ ಗೌರವಿಸಲಾಗುವುದು.